ನಿಮ್ಗೆ ಹಾಡಕ್ಕೆ ಬರುತ್ತಾ?
ಹಾಡಕ್ಕೂ ಬರುತ್ತೆ, ಹಾಡ್ಸಕ್ಕೂ ಬರುತ್ತೆ.
ಅಕಸ್ಮಾತ್ ನಿಮ್ ಲವ್ ನ ಎಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ಆ ಹುಡ್ಗಿ ಕ್ಯಾರೆಕ್ಟರ್ ಸರಿ ಇಲ್ಲ, ಬಿಚ್ ಅಂತ ಊರ್ ತುಂಬಾ ಹೇಳ್ಕೊಂಡ್ ಬರ್ತೀರಾ.
ಊರತ್ರ ಸಮುದ್ರ ಇದೆಯಲ್ಲ, ಅಲ್ಲಿಗೆ ನಿನ್ನ ಕರ್ಕೊಂಡು ಹೋಗಿದ್ದೀನಿ.
Sandalwood ನ 2023ರ ಸಂಭ್ರಮ ಇನ್ನೇನು ಈ ವರ್ಷ ಮುಗಿತಾ ಬಂದ ಹಾಗೆ Sandalwood ನಲ್ಲಿ ಸಿನಿಮಾಗಳ ಸಂಭ್ರಮ ಮೇರೆ ಮೀರ್ತಾ ಇದೆ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಸಿನಿಮಾಗಳು ಚಿತ್ರಮಂದಿರದಲ್ಲಿದ್ದಾವೆ. ಕೈವಾ ಸಿನಿಮಾ ಇದೆ, ಕಾಟೇರ ಸಿನಿಮಾ ಇದೆ, ಬ್ಯಾಡ್ ಮ್ಯಾನರ್ ಸಿನಿಮಾ ಇತ್ತೀಚೆಗಷ್ಟೇ ಬಂದು ಚಿತ್ರಮಂದಿರಗಳಲ್ಲಿದೆ. ಹೀಗೆ ಸಿನಿಮಾಗಳು ಒಂದಕ್ಕಿಂತ ಒಂದು ಇಯರ್ ಎಂಡಲ್ ಸೌಂಡ್ ಜಾಸ್ತಿ ಮಾಡ್ತವೆ. ಹಾಗಾದ್ರೆ ಈ ವರ್ಷದಲ್ಲಿ ಟಾಪ್ ನಾಯಕಿಯರು ಯಾರು? ಈ ವರ್ಷ ಎಲ್ಲರನ್ನ ಎಂಟರ್ಟೈನ್ ಮಾಡೋದ್ರಲ್ಲಿ ಸಿನಿಮಾಗಳ ಮೂಲಕ ನೋಡೋದಾದ್ರೆ ಟಾಪ್ 5 ಅನ್ನಿಸಿದಂಥ ನಾಯಕಿಯರು ಯಾರು, ಭರವಸೆ ಮೂಡಿಸಿದವ್ರು ಯಾರು, ಇದನ್ನೆಲ್ಲ ನೋಡೋದಾದ್ರೆ ಈ ವರ್ಷದ ಟಾಪ್ 5 ನಾಯಕಿಯರನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಟಾಪ್ 5 ಮಾತ್ರ ಅಲ್ಲ, ಟಾಪ್ 6 ಅಂತ ಬರ್ತಾರೆ. ಯಾಕೆಂದ್ರೆ ಇನ್ನೊಬ್ಬ ನಾಯಕಿನ ನಮಗೆ ಬಿಡೋಕ್ಕಾಗ್ಲಿಲ್ಲ. ನಿಮ್ಮ ಪ್ರಕಾರ ಬೇರೆ ಯಾರೋ ಇನ್ನೊಂದಷ್ಟು ಅದ್ಭುತವಾಗಿ ನಟಿಸಿರುವಂಥವ್ರು ನಿಮ್ಗೆ ಅನ್ನಿಸ್ಬೋದು. ಇದು ಫಿಲ್ಮಿ ಬೀಟ್ಗೆ ನಮಗೆ ಅನ್ನಿಸಿದವರು. ಬೇರೆ ನಟಿಯರು ಕೂಡ ಅದ್ಭುತವಾಗಿ ನಟಿಸಿದಾರೆ, ಅದರಲ್ಲಿ ಅನುಮಾನ ಇಲ್ಲ. ನಮಗೆ ಇದರಲ್ಲಿ ಟಾಪ್ 6 ಅಲ್ಲಿ ಕಾಣಿಸ್ತಾ ಇರುವಂಥದ್ದು ಚೈತ್ರಾ ಆಚಾರ್. ಸಪ್ತಸಾಗರದ ಆಚೆಯೆಲ್ಲ ನೋಡಿದ್ರೆ, ನಾವು ಟೋಬಿಯನ್ನು ನೋಡಿದ್ರೆ, ಇದನ್ನೆಲ್ಲ ನೋಡಿದ್ರೆ ನಿಜಕ್ಕೂ ಚೈತ್ರಾ ಆಚಾರ್ ಅವ್ರನ್ನ ಖಂಡಿತ ಭವಿಷ್ಯದಲ್ಲಿ ದೊಡ್ಡ ನಟಿಯಾಗಿ ಬೆಳೀತಾರೆ ಅಂತ ಅನ್ಸುತ್ತೆ. ಈ ಸಿನಿಮಾದಲ್ಲಿ ಎಷ್ಟು ಬೋಲ್ಡಾಗಿ ಕಾಣಿಸ್ಕೊಂಡಿದ್ದಾರೆ ಅವರು, ಎಷ್ಟೊಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕ್ಯಾರೆಕ್ಟರ್ಗಳಲ್ಲಿ ಮಿಂಚ್ತಾರೆ. ಸೊ ಚೈತ್ರಾ ಆಚಾರ್ ಟಾಪ್ 6 ಅಲ್ಲಿ ಬರ್ತಾರೆ. ಈ ವರ್ಷದ 2023ರ ಭರವಸೆ ಹಾಗೇನೆ ಟಾಪ್ ನಟಿಯರಲ್ಲಿ ಟಾಪ್ 5 ಅಲ್ಲಿರುವಂಥದ್ದು ರೀಷ್ಮಾ ನಾಣಯ್ಯ. ರೀಷ್ಮಾ ನಾಣಯ್ಯ ಕೊಡಗು ಮೂಲದವರು. ಆರಂಭಿಸಿದ್ದು ಸಿನಿಮಾನ ಏಕ್ಲವ್ಯ ಮೂಲಕ. ಅವರ ಮೊದಲ ಸಿನಿಮಾದಲ್ಲೇ ಅನಿತಾ ಅನಿತಾ ಅಂತ ಥಿಯೇಟರ್ನಲ್ಲಿ ಜನ ಜೋರಾಗಿ ಕೂಗ್ತಾ ಇದ್ರು. ಅಷ್ಟರ ಮಟ್ಟಿಗೆ ಭರವಸೆ ಮೂಡಿಸಿದ್ರು. ಅದಾದ್ಮೇಲೆ ಅವ್ರು ಇವಾಗ you the I ಸಿನಿಮಾದಲ್ಲಿದ್ದಾರೆ. ಹಾಗೇನೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಅವಕಾಶ ಪಡ್ಕೋತಾ ಇದ್ದಾರೆ. ಏಕ್ಲವ್ಯ ನಂತರ ಬಾನದಾರಿಯಲ್ಲಿ ಸಿನಿಮಾದಲ್ಲಿ ನಟಿಸಿದ್ರು. ಅವರ ಪರ್ಫಾರ್ಮೆನ್ಸ್ ಬಗ್ಗೆ, ಅವರ ಗ್ಲಾಮರ್ ಅಂಡ್ ಟ್ಯಾಲೆಂಟ್ ಎರಡೂ ಕೂಡ ಬ್ಯೂಟಿ ಅಂಡ್ ಟ್ಯಾಲೆಂಟ್ನ ಕಾಂಬಿನೇಷನ್ ಆಗಿದ್ದಾರೆ. ರೀಷ್ಮಾ ನಾಣಯ್ಯ ಈ ವರ್ಷದಲ್ಲಿ ಟಾಪ್ ನಟಿಯರಲ್ಲಿ ಟಾಪ್ 5 ನಲ್ಲಿದ್ದಾರೆ. ಕಿರುತೆರೆಯಿಂದ ಮಿಂಚಿ ಈಗ ಬೆಳ್ಳಿತೆರೆಯಲ್ಲಿ ಮಿಂಚ್ತಾ ಇರುವಂತಹ, ಸಿಲ್ವರ್ ಸ್ಕ್ರೀನ್ ನಲ್ಲಿ ಮಿಂಚ್ತಾ ಇರುವಂತಹ ಮತ್ತೊಬ್ಬ ನಟಿ, ಟಾಪ್ 4 ನಲ್ಲಿರುವಂತಹ ನಟಿ ಅಂದ್ರೆ ಮೇಘಾ ಶೆಟ್ಟಿ. ಮೇಘಾ ಶೆಟ್ಟಿ ಕೈವಾ ಸಿನಿಮಾದಲ್ಲಿ ಅವ್ರ ನಟನೆಯನ್ನು ನೋಡಿ ಎಂಜಾಯ್ ಮಾಡಿರ್ತೀರಾ. ಹಾಗೆಯೇ ತ್ರಿಬಲ್ ರೈಡಿಂಗ್ ನಲ್ಲಿ ಕೂಡ ಆಕ್ಟ್ ಮಾಡಿದ್ರು. ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಅವಕಾಶವನ್ನ ಪಡ್ಕೋತಾ ಇದ್ದಾರೆ ಮೇಘಾ ಶೆಟ್ಟಿ. ಮೇಘಾ ಶೆಟ್ಟಿ ಈ ವರ್ಷದ ಟಾಪ್ 5 ಲಿಸ್ಟ್ ನಲ್ಲಿ ಟಾಪ್ 4 ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಟಾಪ್ 3ನಲ್ಲಿ ಯಾರಿರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನಿಮ್ಗೆ ಇದ್ದೇ ಇರುತ್ತೆ. Sandalwood ನ ಈ ವರ್ಷದ ಟಾಪ್ ನಟಿಯರಲ್ಲಿ ಟಾಪ್ 3 ಇರುವಂತದ್ದು BrindaAcharya. Brinda Acharya ಪ್ರೇಮಂ ಪೂಜ್ಯಂ ಸಿನಿಮಾ ಮೂಲಕ ಕಾಣಿಸ್ಕೊಂಡ್ರು, ಜಾಸ್ತಿ ಹೈಲೈಟ್ ಆಗಿದ್ದ ಅಲ್ಲಿ. ಆ ನಂತರ ಅವರು ಕೌಸಲ್ಯ ಸುಪ್ರಜಾರಾಮದಲ್ಲಿ ಅವರ ಆಕ್ಟಿಂಗ್ ಅನ್ನು ನೋಡಿ ಖಂಡಿತ ಇವರು ಭವಿಷ್ಯದ ಭರವಸೆ, ಒಬ್ಬ ಒಳ್ಳೆ ನಟಿ ಆಗ್ತಾರೆ.
ದೊಡ್ಡ ಹೆಸರು ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅವರ ಅಭಿನಯ ಗಮನ ಸೆಳೀತಾ ಇದೆ. ಹಾಗಾಗಿ ಟಾಪ್ 3ಯಲ್ಲಿ BrindaAcharya ಇದ್ದಾರೆ. ಈ ವರ್ಷದ Sandalwood ನ ಟಾಪ್ 5, ಟಾಪ್ 6 ನಟಿಯರ ಸಾಲಲ್ಲಿ ಟಾಪ್ 3ಯಲ್ಲಿ BrindaAcharya. ಟಾಪ್ 2 ಅಲ್ಲಿ ಯಾರಿದ್ದಾರೆ ಅಂದ್ರೆ ನೀವೆಲ್ಲರೂ ಇಷ್ಟಪಡುವಂತ Sandalwood ನ ಬುಲ್ಬುಲ್ ಬೆಡಗಿ RachitaRam ಟಾಪ್ 2ನಲ್ಲಿ ಬರ್ತಾರೆ. ಕ್ರಾಂತಿ ಸಿನಿಮಾದಲ್ಲಿ ಚಾಲೆಂಜಿಂಗ್ ಸ್ಟಾರ್ಗೆ ಜೋಡಿಯಾಗಿದ್ರು. ಇವರ ಅಭಿನಯ ಎಲ್ರಿಗೂ ಇಷ್ಟ ಆಗುತ್ತೆ. ಡಿಂಪಲ್ ಕ್ವೀನ್ RachitaRam ಅವರು ಈಗ ಬ್ಯಾಡ್ ಮ್ಯಾನರ್ಸ್ ಅಲ್ಲಿ ಕೂಡ ಕಾಣಿಸ್ಕೊಂಡ್ರು ಸ್ಕ್ರೀನ್ನಲ್ಲಿ. ಸೊ ಅಲ್ಲಿ ಕೂಡ ಅಭಿಷೇಕ್ ಅಂಬರೀಷ್ ಸಿನಿಮಾದಲ್ಲಿ. ಹಾಗಾಗಿ RachitaRam ಕ್ರಾಂತಿಯ ಮೂಲಕ ಈ ವರ್ಷ ಟಾಪ್ 5 ನಟಿಯರಲ್ಲಿ ಟಾಪ್ 2ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ Sandalwood ಅಲ್ಲಿ ಈ 2023ರ ಟಾಪ್ 1 ಯಾರಿರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನಿಮ್ಗಿದ್ದೇ ಇರುತ್ತೆ. ಸಿನಿಮಾಗಳು ನಟಿಸಿರುವಂಥದ್ದಾಗ್ಬೋದು ಅಥವಾ ಅದರಲ್ಲಿ ಮಾಡಿರುವಂಥ ಪರ್ಫಾರ್ಮೆನ್ಸ್ ವಿಚಾರದಲ್ಲಿ ಈ ವರ್ಷ ಟಾಪ್ 1 ಅಂತ ಹೇಳೋದಾದ್ರೆ, ಅಂದ್ರೆ ನಾವು ಹೇಳೋ ಟಾಪ್ 1 ನಿಮಗಾಗಿರ್ಬೇಕು ಅಂತಿಲ್ಲ, ಇದು ನಮ್ಮ ಲೆಕ್ಕಾಚಾರದ ಪ್ರಕಾರ, ಫಿಲ್ಮಿ ಬೀಟ್ನ ಲೆಕ್ಕಾಚಾರದ ಪ್ರಕಾರ rukmini vasant ಟಾಪ್ 1ನಲ್ಲಿ ಕಾಣಿಸ್ಕೊಳ್ತಾರೆ. ಸೊ ಈ ವರ್ಷ ಅವರು ಸಪ್ತ ಸಾಗರದ ಆಚೆಯಲ್ಲೋ, ಹಾಗೆ ಬಾನದಾರಿಯಲ್ಲಿ, ಹಾಗೇನೆ ಮುಂಬರುವ ವರ್ಷಗಳಲ್ಲಿ ಬೀರ್ಬಲ್ನಲ್ಲಿ ಕಾಣಿಸ್ಕೊಂಡಿದ್ರು. ಭೈರತಿ ರಣಗಲ್ ಶಿವಣ್ಣನ ಜೊತೆ ಈ ಸಿನಿಮಾದಲ್ಲಿ ಕೂಡ ಕಾಣಿಸ್ಕೋತಾ ಇದ್ದಾರೆ, ಒಳ್ಳೆ ಅವಕಾಶಗಳನ್ನ ಪಡ್ಕೋತಾ ಇದ್ದಾರೆ. ಹಾಗೇನೆ ನಟಿಯಾಗಿ ದೊಡ್ಡ star ಆಗಿ ಬೆಳೀತಾರೆ ಅನ್ನುವಂಥ ಭರವಸೆಯನ್ನ ಮೂಡಿಸ್ತಾ ಇದ್ದಾರೆ rukmini vasant. ಹಾಗಾಗಿ ಈ ವರ್ಷದ 2023ರ ಸಿನಿಮಾಗಳನ್ನ ಕನ್ಸಿಡರ್ ಮಾಡಿದಾಗ ಟಾಪ್ ಅಲ್ಲಿ ಕಾಣಿಸ್ಕೊಳ್ಳುವಂಥ ನಟಿ ಟಾಪ್ 1 ಅಲ್ಲಿರೋದು rukmini vasant. ನಮಗೆ ಸಹಜವಾಗಿಯೇ ಇವರೇ ಟಾಪ್, ಹಾಗಾದ್ರೆ ಬೇರೆ ಯಾರು ಇರ್ಲಿಲ್ವಾ ಅಂತೆಲ್ಲ ಅನ್ನಿಸ್ಬೋದು. ಸಪ್ತಮಿ ಗೌಡ ಇದ್ದಾರೆ, ಕಾಂತಾರ ಕಳೆದ ವರ್ಷ ರಿಲೀಸ್ ಆಗಿತ್ತು ಸಿನಿಮಾ. ಬಹಳಷ್ಟು ನಟಿಯರು ಇದ್ದಾರೆ ಇಲ್ಲಿ. ಸಂಗೀತ ಶೃಂಗೇರಿ ಕೂಡ ಚಾರ್ಲಿಲಿ ಕಾಣಿಸ್ಕೊಂಡಿದ್ರು. ನಟಿಯರು ಕಳೆದ ವರ್ಷದ ಸಿನಿಮಾಗಳನ್ನ ನಾವು ಕನ್ಸಿಡರ್ ಮಾಡ್ತಾ ಇಲ್ಲ, ಈ ವರ್ಷದ ಸಿನಿಮಾಗಳನ್ನ ಕನ್ಸಿಡರ್ ಮಾಡಿದಾಗ ಹಾಗಂತ RachitaRam ಬಹಳಷ್ಟು ವರ್ಷಗಳಿಂದ Sandalwood ನ ಮನಗೆದ್ದ ನಟಿ, star ನಟಿ ಆಗಿರುವಂಥವ್ರು, ಅವ್ರನ್ನ ಟಾಪ್ 2 ಅಲ್ಲಿ ಇಟ್ಟಿದ್ದೀರಾ. ಹಾಗೆಲ್ಲ ಅಲ್ಲ, ಈ ವರ್ಷದ ಸಿನಿಮಾಗಳಲ್ಲಿ ಯಾರು ಹೆಚ್ಚು ಶೈನ್ ಆಗಿದ್ದಾರೆ, ಯಾರು ಹೆಚ್ಚು ಮಿಂಚಿದ್ದಾರೆ ಅನ್ನೋದನ್ನು ನೋಡಿದಾಗ ನಾವು ಈ ಲಿಸ್ಟನ್ನು ಇಟ್ಟಿರುವಂಥದ್ದು. ನಿಮಗೆ ಯಾರು ಅನ್ಸುತ್ತೆ ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಇಷ್ಟ ಆಗುವಂಥ ನಟಿಯರೇ Sandalwood ಮಿಂಚಿ ಪರಭಾಷೆಗಳಿಗೆ ಹೋಗಿ ಮಿಂಚ್ತಾ ಇದ್ದಾರೆ ನಮ್ಮ Sandalwood ನ ನಟಿಯರು. ಹಾಗಾಗಿ ಅವರೆಲ್ಲರಿಗೂ ಕೂಡ ಮುಂದಿನ ವರ್ಷ ಕೂಡ ಮತ್ತಷ್ಟು ಸೂಪರ್ ಆದ ಸಿನಿಮಾಗಳು ಕಾಯ್ತಾ ಇವೆ. ಇದು ನಮ್ಮ Sandalwood ನ ಟಾಪ್ ನಟಿಯರಲ್ಲಿ ಟಾಪ್ 6 2023 ನಟಿಯರ ಟಾಪ್ 6 ಲಿಸ್ಟ್.